ಬೀರ, ನಾವಿನ್ ಹೋಗಿ ಬರ್ತೇವ್ರಿ. ಅತ್ತಿ ನಾ ಹೋಗಿ ಬರ್ತೇವ್ರಿ. ಮಾವ ನಾ ಹೋಗಿ ಬರ್ತೇವ್ರಿ. ಅಜ್ಜಿ ಹೋಗಿ ಬರ್ತೇವೆ. ಪ್ರೀತಿ ಅಕ್ಕ ಹೋಗಿ ಬರ್ತೇವೆ.
ಹ್ಞೂ ಹೋಗ್ಬರ್ರಿ, ಹುಷಾರಿ.
ಸೀತಾ ಜೋಪಾನವ, ಮತ್ತೆ ಬಸ್ನ್ಯಾಗ ಅದು ಹೊಂಟಿರ್ತೀರಿ, ಭಾರಿ ಹುಷಾರಿಲ್ಲೇ ಹೋಗ್ಬರ್ರಿ ಏನ? ಹ್ಞೂ ರೀ, ನಮ್ಮ ಊರಿಗೇನ ಭಾಳ ರಶ್ ಇರಂಗಿಲ್ಲ ರೀ, ಬಸ್ ಖಾಲಿನೇ ಇರ್ತಾವ್ರಿ, ನಡೀತೈತೆ, ಏನಾಗಂಗಿಲ್ಲ.
ಹಿಂದಿನ ಸೀಟ್ನಾಗ ಅದು ಕುಂದ್ರಬೇಡ್ರಿ, ನಡು ಮಧ್ಯಾಹ್ನ ಕುಂದ್ರಿ.
ಆಯ್ತು ರೀ ಬೀಗ್ರ, ಹಂಗೆ ಮಾಡ್ತೇವ್ರಿ. ರೀ ನಾ ಹೋಗಿ ಬರ್ತೇನೆ.
ತಡಿ, ನಾನು ಬರ್ತೇನೆ ಬಸ್ ಸ್ಟ್ಯಾಂಡ್ ತನಕ ಬಿಡಾಕ. ಶರ್ಟ್ ಹಾಕೊಂಬಂದಿರು.
ವಾಗತೇವ ಸೀತಾ ಏನ? ಹ್ಞೂ ರೀ ಅಜ್ಜಿ. ಎಲ್ಲಿ ಹೋದ ಇವ? ಬಿಟ್ಟು ಬರಕ್ಕೆ ಹೋಗಿ ಬರ್ತೇನಂದ, ನೋಡಿದ್ರೆ ಅತ್ಲಾಗ ಹೋಗ್ಬಿಟ್ನಲ್ಲ ನಮ್ಮ ರಾಮ.
ಅವ್ವ, ನಾನು ಬಸ್ ಹತ್ತಿಸ್ ಬರ್ತೇನೆ.
ಹ್ಞೂನ್ಪ, ಹುಷಾರಿಲ್ಲ ಹೋಬಾ ಅಂತ ಹೇಳೇನ.
ಹ್ಞೂ ಅವ್ವ.
ಒಳ್ಳೆ ಹೆಣ್ಮಗಳು ಅವ್ರವ್ವ.
ಹೌದು ನೋಡ್ ದೊಡವ್ವ.
ಪ್ರೀತಿ ನಡಿವ, ಮಧ್ಯಾಹ್ನಕ್ಕೆ ಒಂದಿಟ್ಟು ರೊಟ್ಟಿ ಪಲ್ಯ ಮಾಡಿ ದೊಡ್ಡ ದೊಡ್ಡ ಕೆಲಸ ಮುಗಿಸ್ಕೊಂಡು ರೆಸ್ಟ್ ತಗೊಳ್ಳೋಣಂತ.
ಬರ್ರಿ ಅತ್ತಿ.
ಯಾಕ ನಮ್ಮ ಪ್ರೀತಿ ಒಂದಿಟ್ಟು ಡಲ್ ಆದಂಗಿಲ್ಲ ದೊಡವ?
ಹ್ಞೂನ್ಪ, ಯಾಕ ನಿನ್ನೆ ಭಾಳ ಬೇಸರ ಮಾಡ್ಕೊಂಡಿದ್ಲಂತ ಹೇಳಾತಿದ್ಲ ಶಾರವ್ವ.
ಯಾಕಂದ ದೊಡವ?
ಎಲ್ಲ ನಿನಗೆ ಗೊತ್ತಿದ್ದಿದ್ದಾಯ್ತಲ್ಪ, ಪಾಪ ಅಕ್ಕಿಗೂ ಆರಾಮಿಲ್ಲ, ಮೇಲಾಗಿ ಮಕ್ಕಳೊಂದು ದೊಡ್ಡ ದೊಡ್ಡ ಆಗಾಕತ್ತಿಲ್ಲ, ಹಂಗಾಗಿ ಚಿಂತೆ ಹತ್ತೈತೆ ಅಕ್ಕಿಗೂ. ಅವ್ರವ್ ನೋಡಿದ್ರೆ ಹಂಗದಾಳ, ಈಗೆಲ್ಲ ಗೊತ್ತಾಗಕತ್ತೈತೆ ನೋಡಿ, ಏನು ಮಾಡ್ಬೇಕು?
ಅದ ಏನು ಮಾಡೋಕ್ಕಾಕೈತಿ ಹೇಳಿ ದೊಡವ, ಹೌದಲ್ಲ? ಈ ರೀತು ಆ ದೇವ್ರ ಯಾವಾಗ ಕಣ್ ತೆಗಿತಾನ ನೋಡೋಣಂತ. ನಾ ಒಂದಿಟ್ಟು ಹಂಗ ಹೊರಗೆ ಅಡ್ಡಾಡ್ಕೊಂಬರ್ತೇನೆ.
ನಾನು ರೈಲ್ ಕುಂತ ಏನು ಮಾಡಲಿ, ನಂಗೂ ಬೇಸರ ಬರತೈತೆ. ನಾನು ಹೋಗ್ತೇನಲ್ಲ ಅಡುಗೆ ಮನೆಗೆ ಹೋಗಿ ಏನಾರ ಒಂದಿಟ್ಟು ಕೆಲಸ ನೋಡ್ತೇನೆ.
ಏನು ಇವ್ರು ಇಷ್ಟೊತ್ತಾದ್ರೂ ಬಂದೇ ಇಲ್ಲ. ಒಂದು ಮುಂಜಾನೆ ಫೋನ್ ಹಚ್ಚಿದ್ರು ಬಿಡಾತೇವಂತೇಳಿ, ಎರಡು ತಾಸು ಸನಿಕಾತಪ್ಪ, ಇನ್ನೂ ಬಂದೇ ಇಲ್ಲ ಇವರು. ಫೋನರ ಹಚ್ಚಿ ಕೇಳೋಣ ಎಲ್ಲದಾರ ಏನ. ಪಂಡಿತ್ರ ಯಾರು? ಓ ಸಿನಣ್ಣ, ಬಾಪ, ಆರಾಮದ್ಯಾ? ನಾ ಆರಾಮದೇನ್ರಿ, ನೀವು? ಆರಾಮದೇ ನೋಡ್ರಿ, ಬರ್ರಿ ಕುಂದ್ರ ಬರ್ರಿ. ಏನಾಗಬೇಕಿತ್ರಿ? ಏನಿಲ್ರಿ, ಒಂದಿಟ್ಟು ಅಲ್ಲೇ ವಜ್ಜಿ ಎತ್ತಕ್ಕೆ ಹೋಗಿ ಕೈ ಉಳುಕ್ದಂಗೆ ಆಗ್ಬಿಟ್ಟೈತ್ರಿ, ಅದಕ್ಕೆ ಉಳುಕ್ ತೆಗಿತೀರಿ ಅಂತ ಹೇಳಿ ಬಂದೆ. ಹಾಂ ಬರ್ರಿ, ಕುಂದ್ರ ಬರ್ರಿ ಇಲ್ಲಿ. ಯಾಕೈರಿ? ಇದ ಬಲ್ಗೈರಿಪ್ಪ, ಭಾಳ ಹೊಡ್ಯಾಕತ್ ಬಿಟ್ಟೈತಿ. ಹ್ಞೂ ತತ್ತರಿ ಇಲ್ಲಿ. ಈಗ ನೋಡ್ರಿ ಆರಾಮತ? ಹ್ಞೂ ರೀ ಪಂಡಿತ್ರ, ಭಾರಿ ಹಗುರಾತ್ ನೋಡ್ರಿ. ಇಷ್ಟು ತನ ಯಾ ನಮ್ನಿ ಕೈ ಹೊಡ್ಯಾಕತ್ತಿತ್ತಂತೀರಿ, ಎಲ್ಲಿ ಅದೊಂದು ಕೈ ಬೇರೆನ ಬಂದ್ಬಿಟ್ಟೈತನ ಅನಿಸ್ಬಿಟ್ಟಿತ್ತು ನಂಗೆ, ಅಷ್ಟು ಹೆದರ್ಕೆತ್ತಿತ್ತು. ನಿಮ್ಮ ಕೈಗುಣನ ಕೈಗುಣ ಬಿಡ್ರಿ. ಅಂದಂಗ ಏನು ಮಾಡತ್ತಿದ್ರಿ? ಏನಿಲ್ರಿ, ನನ್ನ ಹೆಂಡತಿ ನನ್ನ ಮಗಳು ಸೀತಾನ ಆಕಿ ಗಂಡನ ಮನೆಯಿಂದ ಕರ್ಕೊಂಬರತ್ತಲ್ರಿ, ಅದಕ್ಕೆ ಕಾಯ್ಕೊಂಡ್ ಕುಂತಿದ್ದೆ ನೋಡ್ರಿ. ಓ, ಮಗಳ ಸಲುವಾಗಿ ಕಾಯ್ಕೊಂಡ್ ಕುಂತೀರಿ, ಅದಕ್ಕೆ ಇಷ್ಟು ಖುಷಿ ಮುಖದಾಗ. ಮತ್ತೆ ಆಗಂಗಿಲ್ಲೇನ್ರಿ, ಮಗಳು ಬರಕತ್ತಾಳ ಅದಕ್ಕೆ ಕಾಯಕತ್ತೇನ್ರಿ. ಒಂದು ಮುಂಜಾನಿಂದ ಕಾಯಕತ್ತೇನ್ ನೋಡ್ರಿಪ್ಪ, ಇನ್ನೂ ಬರವಲ್ರಾಗ್ಯಾರ. ಬರ್ತಾರ ಬರ್ತಾರ ತಗೊಳ್ರಿ, ಈಗ ಹನ್ನೆರಡು ಗಂಟೆ ಬಸ್ ಬರ್ಬೇಕಲ್ಲ, ಬರ್ತಾರ ಕಾಣಿಸ್ತೈತಿ. ಇನ್ನೊಂದ್ ಐತತ್ ನಿಮಿಷ ಮನ್ಯಾಗ ಇರ್ತಾರ. ನಾ ಏನ್ ಬರ್ತೇನ್ರಿ. ಹಾ ಹೋಗ್ಬರ್ರಿ. ನನ್ನ ಮಗಳಿಗೆ ಏನು ಇಷ್ಟ ಅವ್ನು ತಂದು ಇಡ್ಬೇಕು ಮೊದ್ಲು. ಬೇಡ ಬೇಡ, ನಾನು ಮುಂಚೆ ತಂದಿಟ್ಟು ಅದಕ್ಕೆ ಈಗ ಇಷ್ಟ ಆಗಿಲ್ಲ ಅಂದ್ರೆ ಏನು ಮಾಡೋದು? ಇಲ್ಲ ಬರ್ಲಿಕ್ಕೆ ಬಂದ್ಮೇಲೆ ಕೇಳಿ ತಂದು ಕೊಡೋಣಂತ. ಈಗಾಗಲೇ ಆಕಿನ ಸಲುವಾಗಿ ಆಕಿಗೆ ಇಷ್ಟಪಟ್ಟಿದ್ದ ಹಣ್ಣೆಲ್ಲ ತಂದಿಟ್ಟೇನಿ, ಅದನ್ನ ತಿಂತಿರ್ಲಿ, ಆಮೇಲೆ ಮತ್ತೇನಾರು ತಂದು ಕೊಟ್ರಾತ್. ಇನ್ನು ಎಷ್ಟೊತ್ತಿಗೆ ಬರ್ತಾರ ಏನು ಇವ್ರೊಬ್ರು.
ನಿಮ್ಮಪ್ಪ ನೋಡಲ್ ಸೀತಾ ಹೆಂಗೆ ಕಾಕೊಂತ ನಿಂತಾನ. ಅಪ್ಪಾಜಿ.
ಬಂದ್ಯಾ ಮಗಳ? ಬಾ. ಎಲ್ಲ ಪ್ರಯಾಣ ಆರಾಮಾಗಿತ್ತಾ?
ಹ್ಞೂ ಅಪ್ಪಾಜಿ, ಎಲ್ಲ ಆರಾಮಾಗಿ ಬಂದ್ವಿ, ಏನೂ ತ್ರಾಸಾಗ್ಲಿಲ್ಲ. ಬಸ್ನಾಗ ಕುಂದ್ರಾಕು ಸೀಟ್ ಸಿಕ್ತು, ಬಸ್ ಖಾಲಿನೇ ಇತ್ತು.
ಬರ್ರಿ ಬರ್ರಿ, ಒಳಗೆ ಬರ್ರಿ. ನಿಮ್ಮ ಸಲುವಾಗಿ ನಾಷ್ಟ ಮಾಡಿಟ್ಟೇನಿ, ತಿನ್ ಬರ್ರಿ. ತಿಂದು ಮಧ್ಯಾಹ್ನ ಅಡ್ಗೆ ಏನಾರ ಮಾಡ್ಕೊಂಡು ತಿನ್ನೋನ್ ಬರ್ರಿ. ಎಷ್ಟೊತ್ತಿಂದ ಕಾಯಕತ್ತಿದ್ದೆ ಗೊತ್ತೇನ ನಾನು?
ನಾವು ನಿಮ್ಗೆ ಫೋನ್ ಮಾಡಿದಿಲ್ರಿ ಅಪ್ಪಾಜಿ, ಅವಾಗ ಬಸ್ ಹತ್ತಿದ್ವಿ, ಅವಾಗ ಬಿಟ್ಟೇವಿ. ಮತ್ತೆ ಎರಡು ತಾಸರ ಬೇಕಲ್ಲ ಇಲ್ಲಿಗೆ ಬರಾಕ. ಅದ ನಿಮ್ಮ ಅಪ್ಪಾಜಿ ಕಾಯ್ಕೊಂಡು ಕುಂತಾರಲ್ಲ, ಅದಕ್ಕೆ ಹೊತ್ತ ಹೋಗೋಲ್ದಾಗೈತೆ ಅವ್ರೀಗ, ಹಂಗಾಗಿ ಹಂಗ ನಾತಾರ ತಗೋ. ಈಗೇನಿಲ್ಲ ಹೊರಗೆ ಮಾತಾಡ್ಕೊಂತ ಮಾತು ಹೇಳ್ತಿರೋ, ನಮ್ಮನ್ನ ಒಳಗೆ ಹೋಗಕ್ ಬಿಡ್ತಿರೋ?
ಹಾಂ ಬರ್ರಿ ಬರ್ರಿ, ಒಳಗೆ ಬರ್ರಿ.
ಇದೆಲ್ಲ ಎಷ್ಟು ಬದಲಾಗ್ಬಿಟ್ಟೈತಲ್ಲವ.
ಹ್ಞೂ, ಇದ ಒಂದಿಟ್ಟು ಮುಂದೆ ಬೆಳೆಸ್ಕೊಂಡ್ವೆ ಅಂದ್ರೀಗ ನಿಮ್ಮ ಅಪ್ಪಂಗ ತೋರ್ಸಾಕದು ಬರ್ತಿರ್ತಾರಲ್ಲ ಎಲ್ಲಾರು, ಅಲ್ಲೇ ಹೊರಗ ಕುಂತು ತೋರ್ಸಿ ಕಳ್ಸಕ್ ಚಂದ ಅನಿಸ್ತಿದ್ದಿಲ್ಲ, ಅದಕ್ಕೆ ಈ ಪಡ್ಸಾಲಿನ ಒಂದಿಟ್ಟು ಮುಂದೆ ಬೆಳೆಸ್ಕೊಂಡ್ಬಿಟ್ಟೆವಿ. ಚಲೋ ಆತ್ ತಗೋ, ಈಗ ಇದು ಹಿಂಗೆ ಮಾಡಿದ್ದು ಭಾಳ ಅಂದ್ರೆ ಭಾಳ ಚಲೋ ಆತು. ಬಂದವ್ರು ಇಲ್ಲೇ ಕುಂತ ಹೋಕಾರ ಹೌದಲ್ಲ? ಹೌದು, ನಡಿ ನಡಿ ಒಳಗೆ ಹೋಗೋ ನಡಿ.
ನೀವು ಒಳಗೆ ಹೋಗಿ ನಾಷ್ಟ ಏನಾರ ಮಾಡ್ತೀರಿ, ಕೈಕಾಲ್ ಮುಖ ತೊಳ್ಕೊಂಡು ನಾವು ಬಂದವರಿಗೆ ಒಂದಿಟ್ಟು ಔಷಧಿ ಕೊಟ್ಟು ಬರ್ತೇನಂತ.
ಹ್ಞೂ ರೀ ಅಪ್ಪಾಜಿ.
ಬಾರೋ ರಂಗಣ್ಣ, ಬಾ ಒಳಗೆ ಬಾ.
ಸೀತಾ ಮೊದ್ಲಕ್ಕಿ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ದೇವ್ರಿಗೆ ಕೈ ಮುಗಿದು ಬಾ ಹೋಗುವ. ಹ್ಞೂ ಅವ್ವ. ಅಂದಂಗೆ ನಿಂಗೆ ಮಧ್ಯಾಹ್ನ ತಿನ್ನಕ್ಕೇನು ಮಾಡ್ಲಿ? ಅಯ್ಯವ್ವ, ನನಗೆ ನಿನ್ನ ಕೈಯಾಗಿಂದ ಮುಟಗಿ ತಿನ್ನಂಗೆ ಆಗೈತೆ ಬೇ, ಮಾಡ್ಕೊಡ್ತೀಯಾ? ಹ್ಞೂನ್ವ, ಮಾಡ್ಕೊಡ್ತೇನಂತ. ಈಗ ಮಧ್ಯಾಹ್ನಕ್ಕೆ ಒಂದಿಟ್ಟು ರೊಟ್ಟಿ ಹಿಟ್ಟೈತಿ ಹಾಕಿ ಮಾಡ್ಕೊಡ್ತೇನಂತ. ನಾಳೆಕೀಗ ಬೇಕು ಜೋಳ ನೋಡಿ ಒಂದಿಟ್ಟು ನುಸಿ ಆದಂಗೆ ಅದಾವ ಕಾಣ್ತೈತಿ, ಒಂದಿಟ್ಟು ಬಿಸ್ಲಿಗೆ ಹಾಕಿ ಜೋಳನ ಸ್ವಚ್ಛ ಮಾಡಿ ಅತ್ಲಾಗ ಗಿರಣಿ ಹಾಕಿಸ್ಕೊಂಬಂದು ನಾಳೆ ಮತ್ತೆ ರೊಟ್ಟಿ ಮಾಡ್ಕೊಡ್ತೇನವ. ಈಗ ಎರಡೆರಡು ಬರ್ತಾವ ತಲಿಗ, ತಿಂದು ಒಂದಿಟ್ಟು ಆರಾಮ್ ತಗೋ ಏನ. ಯವ್ವ, ಯಾವಾಗ ಮಾಡ್ಕೊಡ್ತೀವಿ ಮುಟ್ಗಿ? ಈಗ ಮುಟ್ಗಿ ಮಾಡ್ಕೊಡ್ತೇನೆ ತಗೋ, ಈಗ ಮುಟ್ಗಿ ಮಾಡೋಷ್ಟು ಐತಿ ಹಿಟ್ಟು, ಏನು ತಲೆ ಕೆಡ್ಸ್ಕೊಬೇಡ. ರಾತ್ರಿಗ ಈಗ ಸ್ವಚ್ಛ ಮಾಡಿ ರಾತ್ರಿ ಹಿಟ್ಟು ಆತಂದ್ರೆ ರಾತ್ರಿಗೆ ಮತ್ತೆ ಮಾಡ್ಕೊಡ್ತೇನಂತ, ಇಲ್ಲಾಂದ್ರೆ ನಾಳೆ ಮುಂಜಾನೆಗೆ ಮಾಡ್ಕೊಡ್ತೇನೆ. ಅಂದ್ರೆ ಎಲ್ಲ ಹಿಟ್ಟನು ಮೊನ್ನೆ ರೊಟ್ಟಿ ಮಾಡ್ಬಿಟ್ನಲ್ಲವ ಕಟಕ್ ರೊಟ್ಟಿ, ಹಂಗಾಗಿ ಒಂದ್ ದಿವಸ ಉಳ್ದೈತಿ. ಹೌದೇನ್ ಬೇ? ಬಂಗಾರ ನಾನು ನೀನು ಕೂಡ ಹಸ್ ಮಾಡೋಣಂತ, ಜೋಳ ನೋಡಿ ಹಿಟ್ಟು ಹಾಕೊಂಬರೋಣ. ಬೇಡ, ನೀ ಆರಾಮ್ ತಗೊಳಕ್ ಬಂದಿದ್ದಿ, ಇಲ್ಲೂ ಕೆಲಸ ಮಾಡಿದ್ರೆ ಹೆಂಗ? ನಡಿ ಒಂದಿಟ್ಟು ರೆಸ್ಟ್ ತಗೋ. ಯವ್ವ, ನನಗೆ ಖಾಲಿ ಕುಂದ್ರಕ್ ಬರಂಗಿಲ್ಲ, ನಿನಗೊಂದಿಟ್ಟು ಕೈ ಕೆಳಗೆ ನಾನು ಆಸರಕ್ಕೆ ನಡಿ, ನೀನು ದೊಡ್ಡ ದೊಡ್ಡ ಕೆಲಸ ಮುಗಿಸ್ಕೊಂಡು ಕುಂದ್ರುವಂತಿ. ಮೊದ್ಲಕ್ಕೀಗ ನಿನ್ಗ ಮುಟ್ಗಿ ಮಾಡ್ಕೊಡ್ತೇನೆ, ಅದಕ್ಕಿಂತ ಮುಂಚೆ ಒಂದಿಟ್ಟು ಜೋಳ ಆರ್ ಹಾಕ್ ಬರ್ಬೇಕು ಬಾ ಅಲ್ಲಿ ಬಿಸ್ಲಿಗೆ. ಅದ್ರಾಗ ಒಂದಿಟ್ಟು ಸಣ್ಣನು ನುಸಿ ಆಗ್ಯಾವ. ಯಾಕೆ ಬೇ ಅದ್ರಾಗ ಗುಳಿಗೆ ಕೂಡ್ಸಿಟ್ಟಿದ್ದಿಲ್ಲನ? ಏ ನಾನು ಈ ಸರಿ ಮರ್ತು ಬಿಟ್ಟೆ ನೋಡುವ, ಚೀಲ್ದಾಗ ಗುಳಿಗೆ ಹಾಕಿಡೋದು ಮರ್ತು ಬಿಟ್ಟೆ, ನೀನು ನುಸಿ ಆಗ್ಬಿಟ್ಟವ್. ಏನಿಲ್ಲ, ಒಂದಿಟ್ಟು ಬಿಸ್ಲಿಗೆ ಆರ್ ಹಾಕಿದೆ ಅಂದ್ರೆ ಎಲ್ಲ ಹೊಕ್ಕವ. ಅತ್ತ ಜೋಳದಾಗ ಇನ್ನು ಕಾಡ್ಗಿ ಗಿಡ್ಗಿ ಏನಾರ ಕಸ ಕಡ್ಡಿ ಇದ್ರ ತೆಗೆದು ಹಿಟ್ಟು ಮಾಡ್ಸ್ಕೊಂಬರಕ್ ಹೋಕೇನಂತ. ಹೌದಾ ಬಾಂಗಾರ, ನೀ ಹೋಗುವ, ನೀ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಕೈ ಮುಗಿದ್ ಬಾ, ನಾನು ಅಲ್ಲಿವರೆಗೂ ಜೋಳ ಆರ್ ಹಾಕ್ತಿರ್ತೇನೆ. ಜೋಳದ ಬುಟ್ಟಿ ಕೋಣಾಗೈತಿ ತೊಗೊಂಬರ್ಬೇಕು ತಡಿ. ಎಲ್ಲ ಇಲ್ಲೇ ತಡಿ, ತೊಗೊಂಡು ಇಲ್ಲೇ ಆರ್ ಹಾಕಿದ್ರಾತು. ಹ್ಞೂ ಈಗ ಹೋಗಿ ಒಳಗೆ ಹೋಗಿ ಆಕಿಗೆ ಮುಟ್ಗಿ ಕೆಳ ಮುಟ್ಗಿ ಮಾಡಿಕೊಟ್ಟು ಆಮೇಲೆ ಬಂದು ಗಿರಣಿ ಹಾಕಿಸ್ಕೊಂಬರ್ತೇನೆ.
ಗೌರಮ್ಮ,
ಏನ್ರಿ?
ಜೋಳ ಯಾಕೆ ಹಾಕಿ ಇಲ್ಲೇ?
ಅದ ಒಂದಿಟ್ಟು ನುಸಿ ಆದಂಗೆ ಆಗಿದ್ವಾ ರೀ, ಅದಕ್ಕೆ ಆರ್ ಹಾಕಿದ್ದೆ.
ಚೀಲದಾಗ ಇನ್ನೊಂದ್ ದಿವಸ ಇದ್ವಲ್ಲ, ಅವನ್ ಏನ್ ಮಾಡ್ದಿ?
ಅಯ್ಯೋ ಹೌದಲ್ರಿ, ಅವನು ಆರ್ ಹಾಕಿದ್ರೆ ಹಾಕೈತೇನ? ಹೌದಲ್ಲ,
ಹ್ಮ್, ಆರ್ ಹಾಕು, ತಂದು ಕೊಡ್ತೇನೆ ಇರು ಚೀಲನ.
ಆಗ ಕೈಯಾಗ ಇಷ್ಟು ಒಂದ ಕಡೆಗೆ ಆಗ್ಬಿಡ್ತಾವ.
ಹ್ಮ್, ತಗೋ, ಇಲ್ಲಿ ಇಡ್ಲಾ ಇದನ್ನ?
ಹ್ಞೂ ರೀ, ಅಲ್ಲೇ ಕೆಳಗಿಡ್ರಿ, ಆರ್ ಹಾಕಿ ಬರ್ತಾನಂತ ನಾನೀಗ ಒಳಗೆ.
ನೋಡಿ ಇಲ್ಲಿ ಇಟ್ಟನಿ.
ರೀ ಅಂದಂಗ ಈ ಸರಿ ಸಂತ್ಯಾಗ ಒಂದು ಹತ್ತು ಕೆಜಿ ಒಣ ಮೆಣಸಿನ್ಕಾಯಿ ತೊಗೋಬೇಕಿತ್ರಿ.
ಹೌದಲ್ಲ, ಹೇಳ್ತೇನೆ ತಡಿ, ಅವ ಇವಂಗ ಸೂರಪ್ಪಗೆ ಹೇಳ್ಬಿಡ್ತೇನೆ. ಹತ್ತು ಕೆಜಿ ಸಾಲ್ತತ?
ಹ್ಞೂ ಸಾಲ್ತೈತಿ, ಒಂದಿಟ್ಟು ಉಪ್ಪು ಕೂಡ್ಸಿಟ್ಬಿಟ್ರೆ ವರ್ಷಾನ್ ಗಂಟ್ಲೆ ಬರ್ತೈತೆ ಹೌದಲ್ಲ?
ಅಲ್ಲ, ಈಗ ಹೆಂಗಿದ್ರು ಸೀತಾನು ಬರ್ತಾಳ, ಮತ್ತ ಆಕಿಗೀಗ ಖಾರ ಪುಡಿದದು ಅಡ್ಗೆ ಮಾಡಿದ್ರೆ ಮತ್ತೆ ಭಾಳ ಖಾರ ಪುಡಿ ಬೇಕಾಕೇತೇನ?
ಏನಾಗಲ್ರಿ, ಇನ್ನೂ ಹೋದ ವರ್ಷದ್ದು ಇನ್ನೂ ಒಂದು ಎರಡು ಕೆಜಿ ಆಗೋಷ್ಟು ಐತಿ, ಅದಕ್ಕೆ ಹತ್ತು ಕೆಜಿ ಸಾಕಂದಿದ್ದು. ಅದ್ರ ಚಲೋ ಕಾಯಿ ಹೇಳ್ರಿ, ಒಂದಿಟ್ಟು ಕಣ ಕಣ ಅನ್ನೋ ಹಂಗ ಆರ್ ಹಾಕಿದ್ರ ಬಿಸ್ಲಿಗ ಒಣ್ಕೋತಾವು. ಖಾರ ಕೊಟ್ಟ ಗಿರಣಾಗ ಹೋಗಿ ಕುಟ್ಟಿಸ್ಕೊಂಡ್ ಬರ್ತೇನಂತ. ಹಂಗ ಒಂದಿಟ್ಟು ಅರ್ಶಿನ ಕೊಂಬು ಬೇಕ್ರಿ, ಅವನ್ನೆಲ್ಲ ಈಗಿಂದನ ಸಿದ್ಧತೆ ಮಾಡ್ಕೊಂಡ್ಬಿಡೋಣಂತ.
ಅರ್ಶಿನ ಕೊಂಬು ಆಕಿ ಹಡ್ಯಾಕ್ ಬರ್ತಾಳಲ್ಲ, ಅವಾಗ ತರ್ಸಿದ್ರ ತಗೋ. ಈಗ ತರ್ಸಿದ್ರ ಮತ್ತ ಹಾಳಾದ್ರೆ ಏನ್ ಮಾಡ್ತಿ? ಹೌದಲ್ಲ, ಅದು ತಾಜಾತನ ಉಳಿಯಂಗಿಲ್ಲ.
ಹಂಗಾರ ಅವಾಗ ತರ್ಸಿದ್ರಾತಂತೀರಾ?
ಹ್ಮ್, ಖಾರದ್ದೇನೈತಿ ಈಗ ಮಾಡ್ಕೋ. ಅರ್ಶಿನದ್ ಬೇಕಂದ್ರ ಅವಾಗ ಚಲೋ ಕಾಯಿ ತಂದ್ ಕೊಡ್ತೇನಂತ, ಅಂದ್ರ ಅರ್ಶಿನ ಕೊಂಬು ಅದನ್ ಬೇಕಂದ್ರ ಪುಡಿ ಮಾಡಿಸಿ ಇಡುವಂತಿ.
ಹಾಂ ಹಂಗಾಗ್ಲಿ ತಗೋರಿ.
ಅಲ್ಲ, ಬಂದ್ ಕೂಡ್ಲೇನೆ ಇವನ್ನೆಲ್ಲ ಆರ್ ಹಾಕದೇನೈತಿ ನಿನಗ? ಇದ್ರೊಳಗೆ ಮಾಡ್ಕೋಬೇಕು ಹೌದಲ್ಲ?
ಇಲ್ರಿ ಪಾಪ ಸೀತಾ ಮುಟ್ಗಿ ಕೇಳೈತಿ, ಹಂಗಾಗಿ ಮತ್ತೆ ಆಕಿಗೆ ಮುಟ್ಗಿ ಅಂದ್ರೆ ಇಷ್ಟ ಅಲ್ಲ. ಈಗ ಮಧ್ಯಾಹ್ನಕ್ಕೆ ಆಗೋಷ್ಟು ಐತಿ ಹಿಟ್ಟು, ಅದಕ್ಕೀಗ ಸಂಜೆ ಮುಂದೆ ಹೋಗಿ ಗಿರಣಿಗೆ ಹಾಕಿಸ್ಕೊಂಡ್ ಬಂದೆ ಅಂದ್ರೆ ರಾತ್ರಿಗೆ ಬರ್ತೈತೆ ಆಕಿಗೆ ಮತ್ತೆ ಮಾಡ್ಕೊಡಕ್.
ಹೌದಾ, ಆ ತಗೋಂಗಾರ.
ಅವ್ವ ಜೋಳ ಆರಾಕ್ ಬಂದೆ? ಹ್ಞೂ ಹಾಕ್ ಬಂದೆ, ಮುಟ್ಗಿ ಮಾಡ್ತೇನೆ ತಡಿ. ಅವ್ವ ಇದ್ರ ಮೇಲೆ ಮಾಡ್ತೀಯಾ? ಹ್ಞೂ ಯವ್ವ, ರೊಟ್ಟಿ ಪಟ್ಟಿ ಆ ಗ್ಯಾಸ್ ಕಟ್ಟಿ ಮೇಲೆ ನಿಂತು ಮಾಡಕ್ಕಾಗಿಲ್ಲ, ಬಾಳತನ ಕುಂತ್ರ ಅಲ್ಲ ಬಾಳತನ ನಿಂತ್ರ ಕಾಲು ಸೋತ್ ಬರ್ತಾವ. ಅವಾಗ ಹಳೆ ಮನೆಗೆ ಇದ್ರ ಮೇಲೆ ಮಾಡ್ತಿತ್ತಲ್ಲ, ಇದು ಕಟ್ಟಿಸ್ಕೊಂಡ್ಮೇಲೆ ಇಲ್ಲೇ ಮಾಡಾಕತ್ತೇನೋ ನಾ ಕೆಳಗ. ಏನಾರ ಮೇಲಡ್ಗೆ ಅದು ಇತ್ತಂದ್ರೆ ಅಷ್ಟೇ ಗ್ಯಾಸ್ ಮೇಲೆ ಮಾಡಾತೇನೆ, ಇಲ್ಲಾಂದ್ರೆ ರೊಟ್ಟಿ ಪಟ್ಟಿ ಎಲ್ಲ ಇಲ್ಲೇ ಕೆಳಗ ಕುಂತ ಮಾಡ್ತೇನವ. ಅವ್ವ ಹಂಚಿಡ್ಲಿ? ಹ್ಞೂ ಇಡು. ಸೀತಾ ತಾಡ್ ತಗೋವ, ಬಡ ಬಡ ಮಾಡ್ಕೊಡ್ತೇನೆ. ಅವನ ಹಂಚ್ ಮೇಲೆ ಹಾಕ್ಲೇನ ರೊಟ್ಟಿನ? ನೀ ಸುಮ್ ಕುಂದ್ರವ, ನಾ ಮಾಡ್ತೀನಿ. ಈಗ ಸರಿ ಆಕೇತ್ ನೋಡು, ಇಲ್ಲಿ ಕುಂತ್ ಮಾಡಿದ್ರನ ಕರೆಕ್ಟ್ ನನಗೆ. ಯಾವ ಒಂದಿಟ ಹೊಳ್ಳಸ್ತೇನೆ ಬೇ. ಹ್ಞೂ ಹೊಳ್ಳಸ್. ಅದು ರೊಟ್ಟಿ ಆತಂದ್ರೆ ತಂಬಾರಿ ಇದನ್ನ ಹಂಚ್ನಾಗ ಹಾಕ್ತೀನಿ, ಅದನ್ನೊಂದು ಮುಟ್ಗಿ ಮಾಡ್ಕೊಟ್ಬಿಡ್ತೇನೆ ನೀನು. ಅಲ್ಲಿ ಒಂದಿಟ ಖಾರ ಪುಡಿ ಡಬ್ಬಿ ಎಣ್ಣೆ ಡಬ್ಬಿ ತೊಂಬವ. ಹಿಂಗ ಬಿಸಿ ರೊಟ್ಟಿಗ ಎಣ್ಣೆ ಉಪ್ಪು ಖಾರ ಬೆಳ್ಳುಳ್ಳಿ ಹಾಕಿ ಮಿಜ್ಜಿ ಮುಟ್ಗಿ ಕಟ್ಟಿದ್ರೆ ಆತ್ವ. ಬೇಕಂದ್ರೆ ನಿನಗೆ ಮ್ಯಾಗ ತುಪ್ಪ ಹಾಕೊಂಡು ತಿನ್ಬೋದು, ಬೇಡ ಮಾಡೋ ಮುಂದೆ ಒಂದಿಟ್ಟು ತುಪ್ಪ ಹಾಕಿ ಉದ್ದಿದೆಲ್ಲ ಹಾಕಿ ಮುಟ್ಗಿ ಕಟ್ಟಿದ್ರೆ ಮುಟ್ಗಿ ತಯಾರಿ. ತಡಿ ಎಣ್ಣೆ ಬೆಳ್ಳುಳ್ಳಿ ಎಲ್ಲ ಹಾಕಿನಿ, ಖಾರ ಪುಡಿ ಒಂದು ಹಾಕ್ಬೇಕಲ್ಲ. ಹ್ಞೂ ಬಿಸಿದಿದ್ದಾಗ ಇದನ್ನ ಚಂದಾಗಿ ನಾದ್ಕೊಂಡ್ಬಿಡ್ಬೇಕು, ಅಂದ್ರೆ ಮುಟ್ಗಿ ಆಕೇತಿ, ಇಲ್ಲಾಂದ್ರೆ ಆಮೇಲೆ ಮಾಡಕ್ ಹೋದ್ರೆ ಬರಂಗಿಲ್ಲ. ಯವ್ವ ನಾನು ಮಾಡ್ತೀನಿ ಬೇ, ಆದ್ರ ನಿನ್ನಷ್ಟು ಚಂದ ಮಾಡಕ್ ಬರಂಗಿಲ್ಲ ನೋಡು. ನೀ ಮಾಡ್ಕೊಟ್ಟಿದ್ ಮುಟ್ಗಿ ಭಾಳ ಅಂದ್ರೆ ಭಾಳ ರುಚಿ ಇರ್ತೈತಿ. ನಾ ಎಷ್ಟು ಮಾಡಕ್ ನೋಡ್ತೀನಿ, ಮಾಡಕ ಬರಂಗಿಲ್ಲ. ನಿಮ್ ಗುಂಡನ ಹೆಚ್ಚಿಗೆ ಬರಂಗಿಲ್ಲನ? ಯವ್ವ ಅವ್ರು ಮಾಡ್ತಾರ ಬೇ, ಭಾರಿ ಮಸ್ತ್ ಮಾಡ್ತಾರ ಅವರು. ಅವ್ರ ಕೈಯಾಗಿನ ಒಂದು ರುಚಿ ನಿನ್ ಕೈಯಾಗಿನ ಒಂದು ರುಚಿ ನೋಡು, ಮಸ್ತ್ ಆಕೇತಿ. ಮತ್ತೆ ಅಷ್ಟ್ರಾಗ ನಮ್ಮ ಅತ್ತಿ ಚಲೋ ಮಾಡಂಗಿಲ್ಲ. ಹಂಗ ಒಬ್ಬೊಬ್ರದ್ ಕೈಗುಣ. ಹ್ಞೂ ತಗೋವ ನಿನ್ ಮುಟ್ಗಿ ತಯಾರಾತು. ಯವ್ವ ನೋಡಿದ್ರೆ ಬಾಯಿ ನೀರು ಬರಕತ್ತದ ಬೇ, ತೊಂಬಲ್ ಹಂಗ ಕೈಯಾಗ ತಿಂತಾನೆ. ಹ್ಞೂ ತಗೋ ತಿನ್ನು. ಇವನ್ ನಾಲ್ಕು ರೊಟ್ಟಿ ಬಡ್ದಿಟ್ಟು ನಾ ಗಿರಣಿಗೆ ಹೋಗ್ಬರ್ತೇನೇನ? ಹ್ಞೂ ಯವ್ವ. ಒಂದಿಟ್ಟು ಸ್ವಚ್ಛ ಮಾಡಿ ತೊಗೊಂಡು ಹೋದ್ರಾತು. ಏನಿಲ್ಲ ಸ್ವಚ್ಛ ಅದಾವ, ನುಸಿನೂ ಹೋಗ್ಯಾವ. ಮತ್ತು ಹೊಳ್ಳಿನ ಬುಟ್ಟೆ ಹಾಕೊಂಡು ಹೋಗ್ಬೇಕಾ? ಯವ್ವ ಯಾಕ ವಜ್ಜೆ ಅನ್ಸಾತತ್ವ. ಓ ಗೌರಕ್ಕ ಬರತ್ತಾಳಲ್ಲೇ. ಗೌರಕ್ಕ ಆರಾಮದಿಯಾವ? ಹ್ಞೂ ನಾ ಆರಾಮದೆ ನೋಡು. ಏನೇ ಎರಡು ದಿವ್ಸ ಕಂಡಿದ್ದೆಲ್ಲ, ಎಲ್ಲಿ ಹೋಗಿದ್ದಿ? ಅದಾವ ಮಗಳ ಬಸರದಾಳ, ಹಂಗಾಗಿ ಕಳ್ ಕುಬ್ಸಕ್ಕಂತೇಳಿ ಅವ್ರ ಊರಿಗೆ ಹೋಗಿದ್ದೆ. ಅಯ್ಯ ನಮ್ಗೆ ಯಾರಿಗೂ ಸುದ್ದಿನ ಹಚ್ಚಿಲ್ಲಲ್ಲವ. ಮೂರು ತಿಂಗಳು ಮುಗಿಲಾರ್ದಂಗ ಹೆಂಗೆ ಎಲ್ರ ಮುಂದೆ ಹೇಳ್ಕೊಂತ ಬರ್ಲೇವ. ಈಗ ಕಳ್ ಕುಬ್ಸಾತ, ಇನ್ ಮುಂದೆ ಹೇಳಕ್ ಅಡ್ಡಿ ಇಲ್ಲ ನೋಡು. ಹಂಗ ಮತ್ತೇನು ಈಗ ನೀ ಹೊಂಟ್ಬಿಟ್ಟಿ ಗಿರಣಿಗ? ಯಾಕ ರತ್ನವ ಹಂಗ ಕೇಳಾತಿ? ಯಾವಾಗ್ಲೂ ನಾನು ಅಲ್ಲೇನ ಹೋಗಕ್ಕೆ? ಹಂಗಲ್ಲ, ಇವತ್ತು ಊರಿಂದ ಬಂದಂಗೆ ಕಾಣ್ತತಿ, ಈಗ ಹೊಂಟಲ್ಲ ಅದು ಕೇಳಿದೆ. ಇಲ್ಲ ಮಗಳು ಊರಿಂದ ಬಂದಾಳ, ಆಕಿ ಸಲಾಗ ಮತ್ತೆ ಈಗ ರೊಟ್ಟಿ ಮಾಡಕ್ ಬೇಕಲ್ಲ ಹಿಟ್ಟು, ಹಂಗಾಗಿ ನಿಂತ ಕಾಲ್ ಮೇಲೆ ಎಲ್ಲ ಸ್ವಚ್ಛ ಮಾಡಿ ತೊಗೊಂಡು ಹೊಂಟೆ ನೋಡು. ತಡಿಯ ಗೌರಕ್ಕ, ನಾನು ಬರ್ತೇನೆ ನಿನ್ ಜೋಡಿ ಗಿರಣಿಗ. ನಾನೊಂದ್ ದಿವಸ ಅಕ್ಕಿ ಹಾಕೋವದವ್, ನಾ ಅಕ್ಕಿ ಹಾಕ್ಸಿದ್ಮೇಲೆ ನೀನೇ ಜೋಳ ಹಾಕಿಸ್ವಂತಿ. ಬರೀ ಅಕ್ಕಿ ಹಾಕೊಡಂದ್ರೆ ಹಾಕೊಡಂಗಿಲ್ಲವ. ಅಯ್ಯ ಅಕ್ಕಿ ಹಾಕೊಡಕ್ಕೇನಂತಾನ, ಇನ್ನು ರಾಗಿ ಆದ್ರ ಸರಿಯವ, ಬೇರೆಯವ್ರಿಗಾದ್ರ ಕಪ್ಪಕ್ಕ ಹಿಟ್ಟು, ಹಂಗಾಗಿ ರಾಗಿ ಆದ್ರ ಜೋಡಿಗೆ ಇನ್ನೊಂದ್ ಏನಾರು ತಗೊಂಬರ್ರಿ ಅಂತ ಹೇಳ್ತಾನ. ಅಕ್ಕಿಗೆ ಏನಾಕೈತ್ ಹೋಗ? ಏನ ಏನವ ಮನ್ನಿ ಸತಿ ಹೋದಾಗ ಅಕ್ಕಿ ಎಷ್ಟು ತಗೊಂಡು ಹೋದ್ರ ಹಾಕೊಡ್ಲಿಲ್ಲವ. ನಾನು ಅದಕ್ಕೆ ಸುಮ್ಮನಿದ್ದೆ. ತಡಿ ನೀ ಹೆಂಗಿದ್ರು ಜೋಳ ತಗೊಂಡುಂಟಿಯ, ನಾ ಬರ್ತೇನಂತ. ಯಾವ ನನಗ ಇವು ಜೋಳದ ಬುಟ್ಟಿ ಭಾಳ ವಜ್ಜಾಗೈತಿ, ನಾ ಮುಂದ್ಕತ್ತ ಹೋಗ್ತಿರ್ತೀನಿ, ನೀ ಬಾ ಹಿಂದ ದೊಡ್ಡ ಬಾರ್ವಾ. ಮತ್ತ ಅಲ್ಲಿ ಪಾಳೆ ಇತ್ತು ಅಂದ್ರ ನಾನು ಪಾಳೆ ಹಿಡ್ದಿರ್ತೇನೆ, ಇಲ್ಲ ಅಂತಂದ್ರ ಮತ್ತೆ ನಾ ಹಾಕಿಸ್ಕೊಂಡ್ ಬರ್ತೇನೆ ನೋಡು. ನೀ ಹೊತ್ತು ಮಾಡಿದ್ರ ಮತ್ತೆ ನಾ ಹಾಕಿಸ್ಕೊಂಡ್ ಮನೆಗೆ ಹೋಗಕ್ಕೆ. ಇಲ್ಲ ಇಲ್ಲ ಗೌರಕ್ಕ, ಯಾಕ ಈಗ ಹೋಗಿ ಹಿಂಗ್ ಬರ್ತೇನೆ ತಡಿ, ನೀ ಮುಂದೆ ಹೋಗ್ತೀರಿ, ನೀನ್ ಹಿಂದೆ ಬರ್ತೇನ.
ಏನ್ ಗೌರಕ್ಕ ಆರಾಮ?
ಹ್ಞೂ ಯಜ್ಜ ಆರಾಮದೆ ನೋಡು, ನೀ ಆರಾಮದ್ಯಾ?
ಆರಾಮದ ನೋಡು. ತತ್ತ ಇಲ್ಲ ಬುಟ್ಟಿ ವಜ್ಜೈತೆನಾ, ಕೊಡಿಲ್ ಕೆಳಗೆ ಇಳಿಸ್ತೇನೆ.
ಬಾರಪ್ಪ, ಒಂದಿಟ್ಟು ಕೆಳಗಿಳಿಸಿದ್ರೆ ಪುಣ್ಯ ಹತ್ತತತಿ.
ಹೊಸಪ್ಪ ಏನು ಅಜ್ಜಿತ್ತಪ್ಪ, ಹೊತ್ಕೊಂಡ್ ಬರೋ ತನಕ ರಗಡ್ ರಗಡ ಆತ್ ನೋಡು.
ಹಿಟ್ ಮಾಡ್ಕೊಡ್ಲ್ಯಾ?
ಯಾಕ ಯಾರು ಬಳೆ ಇದ್ದಂಗಿಲ್ಲ?
ಇಲ್ಲಕ್ಕ, ಇವತ್ತು ಯಾಕ ದುಡಿಮೆ ಕಮ್ಮಿ ಐತಿ, ಸಂಜೆ ಮುಂದೆ ಬರ್ತಾರ.
ಹಾ ಹೌದಲ್ಲ, ಇವತ್ತು ನಾ ದೊಡ್ಡ ಬಂದೇನಿ.
ಯಾಕ ಗೌರಕ್ಕ ಆ ಕಡೆ ಯಾಕೆ ನೋಡಾತಿ?
ಏನಿಲ್ಪ, ಆಕಿ ರತ್ನವ ಹಿಟ್ಟು ಹಾಕ್ಸಕ್ ಬರ್ತೇನೆ ಅಂದಿದ್ಲ, ಅಕ್ಕಿ ಹಿಟ್ಟು. ಅದಕ್ಕ ಅಕ್ಕಿ ಅಕ್ಕಿ ಹಾಕ್ಸಿದ್ಮೇಲೆ ಜೋಳದ ಹಿಟ್ಟು ಮಾಡ್ಸು ಅಂದ್ಲ ನಂಗ. ಮತ್ತೆ ಅಕ್ಕಿ ಇಷ್ಟೊತ್ತಾದ್ರೂ ಬಂದಿಲ್ಪ, ಅದಕ್ಕೆ ನೋಡಾತಿದ್ದೆ.
ಯಾ ನಿನ್ನ ಮೊದ್ಲು ಹಾಕೊಡ್ತೇನೆ ತೊಂಬ, ಆಮೇಲೆ ಆಕಿಗೆ ಹಾಕೊಡ್ತೇನಂತ.
ಅಕ್ಕಿ ಹಾಕೊಡ್ತೀಯಪ್ಪ?
ಯಾಕ ಗೌರಕ್ಕ ಹಂಗೆ ಕೇಳಾತಿ? ಯಾವತ್ತರ ಹಾಕೊಡಲ್ಲ ಅಂದೆ ನಾನು.
ಹಂಗಲ್ಲ, ಮೊನ್ನೆ ಮೊನ್ನೆ ಸರಿ ಬಂದಾಗ ಅಕ್ಕಿಯನ್ನ ಅಕ್ಕಿ ತಂದಿದ್ಲಂತಪ್ಪ. ಬರೀ ಅಕ್ಕಿ ತಂದ್ರೆ ಹಾಕೊಡಲ್ಲ, ಅದ್ರ ಮೇಲೆ ಬೇರೆ ಏನಾರ ತಂದ್ರೆ ಹಾಕೊಡ್ತೇನೆ ಅಂದೆ ಅಂತ ಹೊಳ್ಳಿ ಒಯ್ದಿದ್ಲಂತ. ಹಂಗಾಗಿ ಕೇಳಿದ್ನಪ್ಪ.
ಇಲ್ವಾ, ಅಕ್ಕಿಗೆ ಏನ ಮಾಡಂಗಿಲ್ಲ ನಾನು. ರಾಗಿ ತಂದ್ರೆ ಮಾತ್ರ ಅದ್ರ ಮೇಲೆ ಅವ್ರ ಏನಾರ ಕಾಳು ತಂದು ಹಾಕಿಸ್ಕೊಂಡು ಹೋಗ್ಬೇಕು. ಮತ್ತ ಬೇರೆದವ್ರು ಜೋಳ ಹಾಕ್ಸಿದ್ರೆ ಹಿಟ್ಟು ಕರಕಕ್ಕವಲ್ಲ, ಅದ್ರ ಸಲಗೆ ಬೈತಾರ ನಂಗ.
ಹಂಗೇನಾ ನಾ ಅಂದ್ನಪ್ಪ ಅದನ್ನ. ಆಕಿ ಏನು ಕನ್ಫ್ಯೂಸ್ ಮಾಡ್ಕೊಂಡ್ಲೆ ಏನ ಯಾರಿಗೆ ಗೊತ್ತು.
ಇದ್ರು ಇರ್ಬೋದು. ಹ್ಮ್ ನಿನ್ನ ಬುಟ್ಟಿ ಇಡುವ, ದೊಡ್ಡ ದೊಡ್ಡ ಹಿಟ್ಟು ಕೇಳಕ್ ಬೀಳ್ತತಿ. ಇನ್ನೊಂದು ಪ್ಲಾಸ್ಟಿಕ್ಕಿನ ಬುಟ್ಟಿ ತಂದಿಲ್ಲ?
ಹ್ಞೂ ತಂದೆನ್ ತಡಿಪ, ಎಣ್ಣ ಇಡ್ತೇನೆ.
ಅಯ್ಯ ಗೌರಕ್ಕ, ಎಷ್ಟ್ ಕೆಜಿ ಅದಾವ ಅಳಿಲೇ ಇಲ್ಲಿ ನೋಡ್ ನಾನು.
ಯಪ್ಪ ಯಜ್ಜ, ಹತ್ತು ಕೆ ಜಿ ಅದಾವಪ್ಪ, ನಾ ಎಲ್ಲ ಅಳ್ಕೊಂಬಂದೇನಿ.
ಖರ್ನ ಹತ್ತು ಕೆಜಿ ಅದಾವ? ಯಾಕ ವಜ್ಜ ಅನ್ಸ್ತು?
ನಾನು ಯಾಕೆ ಸುಳ್ಳು ಹೇಳಪ್ಪ? ಸುಳ್ಳು ಹೇಳಿದ್ರೆ ನನಗೇನು ಸಿಗ್ತತಿ, ಹೌದಲ್ಲ?
ಹ್ಮ್ ಇರ್ಲಿ ತಗೋ, ಹತ್ತು ಕೆಜಿ ಅದಾವಂತಿ ನಮ್ತೇನ್ ತಗೋ. ಹ್ಮ್ ಆತ್ ನೋಡಿ ಅಕ್ಕ.
ಎಷ್ಟಾತಪ್ಪ?
ಎಂಬತ್ತು ರೂಪಾಯಿ ಆತು ಬೆ.
ಎಂಬತ್ತು ರೂಪಾಯಿನಾ? ಹತ್ತು ಕೆ ಜಿಗೆ ಎಂಬತ್ತು ರೂಪಾಯಿ ಮಾಡಿಯಾ?
ಏನಕ್ಕ ಈಗ ಎಲ್ಲ ತುಟ್ಟಿ ಕಾಲ, ಎಂಬತ್ತು ರೂಪಾಯಿ ಜಾಸ್ತಿ ಆತಂತಿಯಲ್ಲ.
ಹೋಗಯಪ್ಪ ಹೋಗು, ನೀ ಹಿಂಗೆ ಮಾಡಿದ್ರೆ ಹೆಂಗ?
ಹ್ಞೂ ಹೋಲ್ ಬಿಡು, ನೀನು ಎಪ್ಪತ್ತು ರೂಪಾಯಿ ಕೊಡು ಸಾಕು.
ಏನಪ್ಪ ದಿನಾ ಬರ್ತೇವೆ ನಾವು, ಮೊನ್ನೆನೋ ಐವತ್ತು ರೂಪಾಯಿ ತೊಗೊಂಡಿದ್ದಿ, ಒಂದೇ ಸರಿ ಮೂವತ್ತು ರೂಪಾಯಿ ಜಂಪ್ ಮಾಡ್ದೇನ?
ಯಾಕ ಸುಳ್ಳು ಹೇಳ್ತಿದ್ದಿ? ಎಷ್ಟು ದಿವಸ ಆತು ನಮ್ಮ ಎಂಬತ್ತು ರೂಪಾಯಿ ಇಟ್ಟು ಹತ್ತು ರೂಪಾಯಿ ಹತ್ತು ಕೆಜಿಗ?
ಇರ್ಲಿ ತಗೋಪ್ಪ, ನಮಗೂ ಬೇರೆ ದಾರಿ ಇಲ್ಲ, ನೀನು ಹಂಗ ಮಾಡ್ತಿದ್ದಿ. ಒಂದಿಟ್ಟು ಹೋರ್ಸ್ ಬಾ.
ಹ್ಮ್ ಯಾಕ ಸಿಬ್ಬಿ ತಂದಿಲ್ಲ?
ಸಿಂಬಿ ಎಲ್ಲಿಟ್ಟೇನೆ ಏನಪ್ಪ, ಅರ್ಜೆಂಟ್ನಾಗ ಬರೋದ್ರಾಗ ಮರ್ತ ಬಿಟ್ಟೆ ನೋಡು.
ತಲೆ ಮೇಲೆ ಒಂದು ಟವೆಲ್ ಸುತ್ತಿಟ್ಕೊಂಡ್ಬಂದ್ರೆ ನಡೀತೈತಲ್ಲೇನ?
ಇರ್ಲಿ ತಂಬಾರ್ಪ ನಡೀತೈತಿ, ಮತ್ತಿನ್ನೇನು. ನೋಡಪ್ಪ, ಆ ರತ್ನವ ಇನ್ನೂ ಬಂದಿಲ್ಲ. ಆಕಿನ ಸಲುವಾಗಿ ಕಾಯ್ಕೊಂತ ನಿಂತಿದ್ರ ಮತ್ತೆ ನನಗ ಹಿಟ್ಟು ಹಾಕಿದ್ದಿಲ್ಲ, ಹೊತ್ತು ಬೇರೆ ಹಾಕಿತ್ತು.
ಯಾಕ ನಿನ್ ಪುಣ್ಯ ಚಲೋ ಐತ್ ನೋಡಿಲ್ಲ.
ಯಾಕಪ್ಪ ಅಜ್ಜ?
ಕರೆಂಟೇ ಹೋತು.
ಯಪ್ಪ ಚಲೋ ಕೆಲಸ ಮಾಡಿದೆ ಬಿಡಂಗಾರ, ನಾನು ಬರ್ತೇನೆ ಅಜ್ಜ.
ಹೋಬಾ ಯಾಕ.
ಅಯ್ಯ ಏನ ಗೌರಕ್ಕ, ನಾ ಬರತನ ತಡಿ ಅಂದ್ರೆ ಹಂಗ ಹೊಂಟ್ಬಿಟ್ಟಲ್ಲ. ಯವ್ವ ನಿಂಗ ದೌಡ್ ಬಂದಿದ್ದೆ, ನೀ ಬರ್ಲೇ ಇಲ್ಲ ನೋಡದ, ತಿರ್ಗಾ ಹಿಟ್ಟು ಮಾಡ್ಸ್ಕೊಂಡು ಹೊಂಟೇನ್ ಮನೀಗ. ಅಯ್ಯ ಅಜ್ಜ ಏನ್ ಪಾ ಇದು, ನೀ ಬರೀ ಅಕ್ಕಿ ಅಷ್ಟು ಹಾಕೊಡಂಗಿಲ್ಲ.
ಹೋಗ ಯಾಕ, ನಾ ಯಾವಾಗ ನಿನ್ಗೆ ಹಾಕೊಡಲ್ಲ ಅಂತ ಹೇಳಿನಿ? ತೊಂಬ ಇಲ್ಲಿ ಅಕ್ಕಿ ಆದ್ರೆ ಹಾಕೊಡ್ತೇನೆ, ರಾಗಿ ಆದ್ರೆ ಹಾಕೊಡಂಗಿಲ್ಲ ಅಂದಿದ್ದು.
ಮತ್ತ ಅವತ್ತ ನಾನು ಅಕ್ಕಿ ತಂದ್ಕೊಟ್ರೆ ಹಾಕಿ ಕೊಡ್ಲಿಲ್ಲ. ಯವ್ವ ನಂಗೆ ಒಂದಿಟ್ಟು ದಾರಿ ಬಿಡು, ನಾ ಮನೆ ಕಡೆ ಹೋಗ್ತೇನೆ, ಹೊತ್ತಾತ್ ಹೋಗುವ ಯವ್ವ.
ಮತ್ತ ನೀನು ರಾಗಿ ತಂದಿಯಾ?
ಹೋಗಯಪ್ಪ, ನಮ್ಮ ಮನೆ ನಾವು ರಾಗಿನ ಉಪಯೋಗಿಸಲ್ವ.
ಏನ ಕನ್ಫ್ಯೂಸ್ ಆಗಿರ್ಬೇಕು ನೋಡು. ನಿನಗೆ ಯಾವಾಗ ನಾ ಅಕ್ಕಿ ಹೊಳ್ ಕಳ್ಸನ? ನಾನಿದ್ದಾಗ ಯಾರಿಗೂ ಅಕ್ಕಿ ಬ್ಯಾಡ ಅಂತ ಹೇಳೇ ಇಲ್ವಾ?
ಅಜ್ಜ ಅವತ್ ನೀನ್ ಇರ್ಲಿಲ್ಲ, ನಿನ್ ಮಗ ಇದ್ದ.
ಅಯ್ಯ ಅವನಿಗ ರಾಗಿ ತಗೋಬೇಡ ಅಂತ ಹೇಳಿ ಅಕ್ಕಿ ಹಾಕಿಸ್ಕೊಂಡಿಲ್ಲನ? ಇರ್ಲಿ ತೊಂಬವ, ಮಾಡ್ಕೊಡ್ತೇನೆ.
ಹ್ಮ್ ಒಳ್ಳೆ ಸುದ್ದಾತ್ ಬಿಡಪ್ಪ. ಹಂಗಾಗಿ ನಾ ಈಗ ಅವ್ರ ಜಿ ಅಂದ್ ಅಕ್ಕಿ ತೊಗೊಂಬಂದೆ ಇದ ಈಗ. ಮತ್ತ ಅವು ಸ್ವಚ್ಛ ಬೇರೆ ಇರ್ಲಿಲ್ಲ, ಹಂಗಾಗಿ ಸ್ವಚ್ಛ ಮಾಡ್ಕೊಂಡು ತರೋತನ ಇಷ್ಟೊತ್ತಾತು. ಅಕ್ಕಿ ನೋಡಿದ್ರೆ ನಿಲ್ಲೇ ಇಲ್ಲ.
ಇರ್ಲಿ ತೊಂಬವ, ನಾ ಹಾಕೊಡ್ತೇನಂತ. ಅಕ್ಕಿ ನಿಂತಿದ್ಲು ನೀ ಬರೋ ತನಕ, ನಾನ ಇಲ್ವಾ ಅಕ್ಕಿ ಹಾಕೊಡ್ತೇನೆ ತಗೊಂಡ್ ನೀ ಹಾಕಸ ಅಂದಲ್ಲೇ ಹಾಕಿಸ್ಕೊಂಡಾಳ ಅಕ್ಕಿ.
ಹೌದೇನಾ? ಅದ ಅನ್ಕೊಂಡೆ ನಮ್ಗೆ ಅವ್ರಕ್ ಹಂಗಿಲ್ಲ ಅಂತ ಹೇಳಿ.
ನೀವು ಹೆಣ್ಮಕ್ಳು ಬಾರಿ ಅದಿರ್ ಬಿಡು. ಆರ್ ಕೊಟ್ರ ಅತ್ತಿ ಕಡೆ, ಮೂರ್ ಕೊಟ್ರ ಮಾವನ್ ಕಡೆ ಅನ್ನಂಗ.
ಯಾಕ ಅಜ್ಜ ಹಂಗ್ಯಾಕಂತಿದ್ದಿ?
ಮತ್ತ ನಿಂತೇ ಇಲ್ಲ ಅಂತ ಹೇಳಿ ಬೈಯಕತ್ತಿದ್ದಿ, ಮತ್ತ ನಾ ಹಿಂಗ ಅಂತಂದೇಳಿ ಸಮಜಾಯಿಷಿ ಕೊಡತ್ಲೆ ಮತ್ತ ಅಕ್ಕಿ ಹಂಗ ಮಾಡಲ್ಲ ಅಂತಿದ್ದಿ. ತೊಂಬವ, ಹೊತ್ತಾಕೈತಿ ಮತ್ತ.
ತಂದೆ ತಡಿ.
ಅಯ್ಯ ರತ್ನಕ.
ಏನ್ ಪಾಯಜ?
ಅಂದಂಗ ಒಂದಿಟ್ಟು ತಡಿಬೇಕವಾನಿ.
ಯಾಕ?
ಆಕಿ ಗೌರವ ಹಾಕಿಸ್ಕೊಂಡು ಹೋದ್ಲಲ್ಲ, ಹಾಕಿಸ್ತಿದ್ದಂಗ ಕರೆಂಟ್ ಹೋಗೇ ಬಿಡ್ತವ. ಈಗ ಇನ್ನೂ ಬಂದಿಲ್ಲ ನೋಡು, ನೀವು ಒಂದಿಟ್ಟು ತಡಿಬೇಕು.
ಅಯ್ಯಯ್ಯ, ಮನೆಗೆ ಹೋಗಿ ಅಡಿಗೆ ಬೇರೆ ಮಾಡ್ಬೇಕಪ್ಪ ಯಪ್ಪ. ಒಂದ್ ಕೆಲಸ ಮಾಡ್ತೇನೆ ತಗೋ, ಇಲ್ಲ ಡಬ್ಬಿ ಇಟ್ಟು ಹೋಕೇನಂತ, ನೀನು ಹಿಟ್ಟು ಮಾಡಿ ಇಲ್ಲ ತೆಗೆದಿಟ್ಟಿರು, ನಾ ಬಂದು ತೊಗೊಂಡೋಕೇನ ಆಮೇಲೆ.
ಹಾ ಹಂಗ ಮಾಡ್ತಗೋ.
ನೋಡಪ್ಪ ಯಜ್ಜ, ನಾ ಎದ್ರಿಗಿಲ್ಲ ಅಂತಂದೇಳಿ ಭಾಳ ಉಟ್ಟು ಹಾಕ್ಬೇಡ. ಹಿಟ್ನ ಹಿಟ್ಟಗತನ ಹಾಕು, ಒಳ್ಳೆ ತೌಡದಂಗ ಆಕೇತಿ. ರೊಟ್ಟಿ ಅದು ಏನಾರ ಮಾಡ್ಬೇಕಂದ್ರ ಸರಿನ ಆಗಂಗಿಲ್ಲ ನನಗ.
ಯಾಕ ರತ್ನವ, ನಾ ಯಾವಾಗ ಜಿನಗಂಗ ಹಾಕೊಡ್ದಲ್ಲನ, ಈ ಯಾವಾಗ ನಿನಗ ಉಟ್ಟಂಗ ಹಾಕೊಟ್ಟೇನಿ?
ಯಪ್ಪ, ನೀವು ಒಂದೊಂದ್ಸರಿ ಒಂದೊಂದ್ ಥರ ಹಾಕೊಡ್ತಿ ಬಿಡಪ್ಪ ಯಪ್ಪ. ಎದ್ರಿ ನಿಂತು ಹಾಕೊಟ್ರನ ಒಳ್ಳೆ ಚಂದಾಗಿ ಸಣ್ಣ ಜಿನಕ್ಕೆ ಹಾಕೊಡ್ತಿದ್ದಿ. ಡಬ್ಬಿ ಪಬ್ಬಿ ಇಟ್ಟು ಹೋದ್ರ ಭಾಳ ಉಟ್ಟಂಗ ಹಾಕೊಡ್ತಿಪ್ಪ.
ಮಗ ಎಲ್ಲ ಮಷಿನ್ ಅದನ ರತ್ನಕ, ನೀ ಹಂಗ ಅಂತಿದ್ದಿ. ಹೋಗ್ ತಗೊಂಬೋಗ್ ಇಟ್ಟಿಡು, ನಾನು ಕರೆಂಟ್ ಬಂದ್ ಕೂಡಲೇ ಹಾಕಿಡ್ತೇನಂತ.
ಯಪ್ಪ, ಆ ಮಷೀನ್ಯಾಗ ಏನಾರ ಅಡ್ಜಸ್ಟ್ಮೆಂಟ್ ಮಾಡ್ಕೊಂತೀರಿ ನೀವು. ಆ ತಗೋ, ಇದೊಂದ್ಸರಿ ಇಟ್ಟು ಹೋಕೇನಂತ ಹಾಕಿಡು.